ಕರ್ನಾಟಕದಲ್ಲಿ ಹಲವಾರು ಪ್ರಮುಖ ಬೆಳವಣಿಗೆಗಳಾಗಿದ್ದಾವೆ. ಅದರಲ್ಲಿ ಪ್ರಮುಖ ಬೆಳವಣಿಗೆ ಏನು ಅಂತ ನೋಡೋದಾದ್ರೆ, ಶಿವರಾಮ್ ಹೆಬ್ಬಾರ್ ಹಾಗೂ ಎಸ್ ಟಿ ಎಸ್ ಇಬ್ಬರು ಕೂಡ ಉಚ್ಚಾಟನೆಯಾಗಿ ಆಯಿತು. ಮುಂದೆ ದಾರಿ ಯಾವುದಯ್ಯ ಅನ್ನುವಂತಹ ಒಂದು ಪ್ರಶ್ನೆ ಇಬ್ಬರು ನಾಯಕರಿಗೆ ಎದುರಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಕರ್ನಾಟಕದ ಎರಡನೇ ಸುದ್ದಿ ಏನು ಅಂತ ನೋಡೋದಾದ್ರೆ, ಮುಂಗಾರು ಮಳೆ ತುಂಬಾ ಜೋರಾಗ್ತಾ ಇದೆ. ಅನೇಕ ಕಡೆಗಳಲ್ಲಿ ಸಾವು ನೋವುಗಳು ಕೂಡ ಸಂಭವಿಸ್ತಾ ಇದ್ರೆ, ಮತ್ತೊಂದೆಡೆ ಜನಜೀವನ ಅಸ್ತವ್ಯಸ್ತ ಉಂಟಾಗಿ ಅಪಾರ ಪ್ರಮಾಣದಲ್ಲಿ ಆಸ್ತಿಪಾಸ್ತಿಗಳು ಹಾನಿ ಉಂಟಾಗ್ತಾ ಇದೆ. ಇಡೀ ರಾಜ್ಯದಾದ್ಯಂತ ಏನೇನೆಲ್ಲ ಸಮಸ್ಯೆಗಳಾಗಿದೆ ಅದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀವಿ. ಇನ್ನು ಮೂರನೇ ಸುದ್ದಿ ಏನು ಅಂತ ನೋಡೋದಾದ್ರೆ, ಕೊರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಈ ನಡುವೆ ಅನೇಕ ಆತಂಕಗಳು ಎದುರಾಗ್ತಾ ಇದೆ. ಪ್ರಮುಖವಾಗಿ ಕೋವಿಡ್ ಅನ್ನ ಹತೋಟಿಗೆ ತರೋದಕ್ಕೆ ಏನು ರೂಲ್ಸ್ಗಳನ್ನ ಹಾಕುತ್ತೆ ಸರ್ಕಾರ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದ್ರೆ, ಈ ಕೊರೋನಾ ರೂಪಾಂತರಿನ ಯಾವ ರೀತಿಯಾಗಿ ಇದಕ್ಕೆ ಟ್ರೀಟ್ಮೆಂಟು, ಲಕ್ಷಣಗಳೇನು ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಅದಕ್ಕೂ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳಿದಾವೆ. ಇನ್ನು ನಾಲ್ಕನೇ ಸುದ್ದಿ, ಪೊಲೀಸರಿಗೆ ನಾನು ಹೇಳ್ತೀನಿ ಅಂತ ಮಂಡ್ಯದಲ್ಲಿ ಇವತ್ತು ಸಚಿವ ಚಲುವರಾಯಸ್ವಾಮಿ ಅವರು ನಿನ್ನೆ ಸಾವನ್ನಪ್ಪಿದಂತಹ ಏನು ಬಾಲಕಿ ಇದ್ಲು, ಅವರ ಪೋಷಕರನ್ನ ಭೇಟಿಯಾಗಿ ಮಾತನಾಡಿದ್ದಾರೆ. ಇನ್ನ ಸುದ್ದಿ ನಂಬರ್ ಐದು, ಸಿಐಡಿ ಎಂಟ್ರಿ ಕೊಡ್ತಾ ಇದೆ. ಬೆಳಗಾವಿಯಲ್ಲಿ ಇದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುರಾನ್ ಸುಟ್ಟು ಹಾಕಿದಂತಹ ಪ್ರಕರಣ ಇಡೀ ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಚರ್ಚೆಯಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದಲ್ಲಿ ಸಿಐಡಿ ಎಂಟ್ರಿ ಆಗ್ತಾ ಇದೆ. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಅಪ್ಡೇಟ್ಸ್ ಇದೆ ಅದನ್ನು ಕೂಡ ಕೊಡ್ತಾ ಹೋಗ್ತೀವಿ. ಇನ್ನು ಸುದ್ದಿ ನಂಬರ್ ಆರು, ನಮ್ಮನ್ನ ನಿರ್ಲಕ್ಷಿಸಬೇಡಿ ಅಂತ ಪರೀಕ್ಷೆ ಬರೆಯೋದಕ್ಕೆ ಬಂದಂತಹ ವಿಶೇಷ ಚೇತನ ಮಕ್ಕಳು ಇವತ್ತು ಗೋಗರ್ದಿದ್ದಾರೆ. ಅದಕ್ಕೂ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಇದೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಇನ್ನ ಮೊದಲನೇ ಸುದ್ದಿ, ರಾಜ್ಯ ಬಿಜೆಪಿಯಲ್ಲಿ ಈಗ ಉಚ್ಚಾಟನೆ ಪರ್ವ ಶುರುವಾಗಿದೆ. ಈ ನಡುವೆ ಉಚ್ಚಾಟನೆಯಾದಂತಹ ನಾಯಕರಿಗೆ ದಾರಿ ಯಾವುದಯ್ಯ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ಯತ್ನಾಳ್ ಅವರ ಉಚ್ಚಾಟನೆ ಬಳಿಕ ಶಾಸಕರಿಗೆ ಗೇಟ್ ಪಾಸ್ ಕೊಡಲಾಗಿದೆ. ಇಬ್ಬರು ಶಾಸಕರಿಗೆ ಬಿಜೆಪಿ ಗೇಟ್ ಪಾಸ್ ಕೊಟ್ಟಿದೆ. ಶಿವರಾಮ್ ಹೆಬ್ಬಾರ್ ಹಾಗೂ ಎಸ್ ಟಿ ಸೋಮಶೇಖರ್ ಇಬ್ಬರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಇನ್ನು ಬಿಜೆಪಿ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ ಬಳಿಕ ಮತ್ತೊಂದು ಕಠಿಣ ಕ್ರಮ ಕೈಗೊಳ್ಳೋದಕ್ಕೆ ಅಂತ ಮುಂದಾಗಿದೆ. ಶಿವರಾಮ್ ಹೆಬ್ಬಾರ್ ಹಾಗೂ ಎಸ್ ಟಿ ಸೋಮಶೇಖರ್ ಇಬ್ಬರನ್ನ ಗೇಟ್ ಪಾಸ್ ಕೊಡಲಾಗಿದೆ. ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗ್ತಾ ಇದ್ರು, ಈ ಹಿನ್ನೆಲೆಯಲ್ಲಿ ಕ್ರಮ ಕೈಗೊಂಡಿದೆ ಅಂತ ಬಿಜೆಪಿ ರಾಜ್ಯ ಅಧ್ಯಕ್ಷರು ಹೇಳಿದ್ದಾರೆ. ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿ ಹೈಕಮಾಂಡ್ ಆದೇಶ ಹೊರಡಿಸಿದೆ. ಪಕ್ಷದ ಸದಸ್ಯತ್ವದಿಂದಲೇ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಪ್ರಾಥಮಿಕ ಸದಸ್ಯತ್ವದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ.
ಇನ್ನು ಕಾಂಗ್ರೆಸ್ ಪಕ್ಷದ ವೇದಿಕೆಯಲ್ಲೂ ಕೂಡ ಕಾಂಗ್ರೆಸ್ ಈ ಒಂದು ನಾಯಕರು ಕಂಡು ಬಂದಿದ್ರು. ಕಾಂಗ್ರೆಸ್ನ ನಾಯಕರ ಜೊತೆಯಲ್ಲಿ ನಿರಂತರವಾಗಿ ಕಾಣಿಸ್ಕೊಳ್ತಾ ಇದ್ರು, ನಾಯಕರನ್ನ ಭೇಟಿಯಾಗ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟೇ ಮುಜುಗರ ಆದ್ರೂ ಕೂಡ, ಎಷ್ಟೇ ಎಚ್ಚರಿಕೆಗಳನ್ನ ಕೊಟ್ಟರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ತಿದ್ಕೊಳ್ಳೋದಕ್ಕೆ ಮುಂದಾಗ್ಲಿಲ್ಲ. ಹೀಗಾಗಿ ಈಗ ಉಚ್ಚಾಟನೆ ಮಾಡಲಾಗಿದೆ. ಯಶವಂತಪುರ ಶಾಸಕ st somashekar, ಯಲ್ಲಾಪುರ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ್ ಉಚ್ಚಾಟನೆಯಾಗಿದ್ದಾರೆ. ಈ ಉಚ್ಚಾಟನೆಯನ್ನ ನಾವು ನಿರೀಕ್ಷೆ ಮಾಡಿದ್ವಿ ಅಂತ st.ಸೋಮಶೇಖರ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ತಮ್ಮ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದರಲ್ಲಿ ಅಚ್ಚರಿ ಪಡುವಂತಹ ಸಂಗತಿ ಏನಿಲ್ಲ, ನಮಗೆ ಮೊದಲೇ ಗೊತ್ತಿತ್ತು ಅಂತ ಹೆಬ್ಬಾರ್ ಅವರು ಹೇಳಿದ್ದಾರೆ. ಮತ್ತೆ ಕಾಂಗ್ರೆಸ್ ಕಡೆ ಈ ನಾಯಕರು ಏನಾದರೂ ಮುಖ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದ್ರೆ, ಉಚ್ಚಾಟನೆಯಾಗಿದ್ದು ಬಿಜೆಪಿ ನಾಯಕರು, ಆದ್ರೆ ಇಲ್ಲಿ ವಾಕ್ಸಮರ ಆರಂಭ ಆಗಿರುವಂಥದ್ದು ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ. ಹೀಗಾಗಿ ಇಬ್ಬರು ನಾಯಕರ ನಡುವೆ ಈಗ ಇಬ್ಬರು ನಾಯಕರ ಒಂದು ನಡೆ ಏನಿದೆ ಅದು ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾರಾ ಅನ್ನುವಂತಹ ಒಂದು ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇದೆ.
ಹೇಳಿದ್ದೇನೆ, ಇವತ್ತು ಹೇಳ್ತೀನಿ, ಪಕ್ಷ ಏನ್ ನಿರ್ಣಯ ತೆಗೆದುಕೊಂಡು ಸ್ವಾಗತ ಮಾಡ್ತೀನಿ ಅಂತ ಹೇಳಿದ್ದೀನಿ, ಸ್ವಾಗತ ಮಾಡ್ತೀನಿ. ಆದ್ರೆ ತೆಗೆದುಕೊಂಡಂತ ಕ್ರಮದ ಬಗ್ಗೆ ಜಿಜ್ಞಾಸೆಯೂ ಇದೆ. ತೆಗೆದುಕೊಂಡಂತ ಕ್ರಮದ ಬಗ್ಗೆ ನಾವು ಕೊಟ್ಟಿರ್ತಕ್ಕಂಥ ಯಾವುದೇ ಸಮಜಾಯಿಷಿಯನ್ನು ವಿಚಾರ ಮಾಡಲಿಲ್ಲ ಅಂತ ಅನ್ಸತ್ತೆ ಅಷ್ಟೇ. ಅದು ಅವ್ರಿಗೆ ಸೇರಿದ್ದು. ನಾವು ಕೊಡೋದನ್ನ ಹದಿನಾರು ಪೇಜ್ನಲ್ಲಿ ಕೊಟ್ಟಿದ್ದೀವಿ. ಅದರ ಮೇಲೆ ಯಾವುದೇ ಉತ್ತರವನ್ನು ಅವ್ರು ಹೇಳಿಲ್ಲ, ಕೊಟ್ಟಿಲ್ಲ. ಅವ್ರು ಕ್ರಮ ತೆಗೆದುಕೊಂಡಿದ್ದಾರೆ. ಮಾಡ್ಕೊಳ್ಳೆ ಮಾಡ್ಕೊಳ್ಳೇಬೇಕಲ್ವಾ? ಮಾಡ್ಕೊಳ್ಳಿಲ್ಲ ಅಂದ್ರೆ what is alternative? ಮಾಡ್ಕೊಳ್ಳೇಬೇಕು. ಯಾವ್ಯಾವ ಕಾಲಕ್ಕೆ ಏನೇನು ನಿರ್ಣಯ ತೆಗೆದುಕೊಳ್ಬೇಕು ಅನುಭವದ ಆಧಾರದ ಮೇಲೆ ತಗೊಳ್ತಾನೆ ಬಂದಿದ್ದೀವಿ, ಅನುಭವ ಆಧಾರದ ಮೇಲೆ ತಗೊಳ್ತೀವಿ. ಇಲ್ಲಿ ನಾವು ಬಂದಿರತಕ್ಕಂಥದ್ದು, ನಾವು ಒಬ್ಬ ಮಂತ್ರಿಯಾಗಿ ಏನು ಬಂದಿಲ್ಲ. ನಾವು ಬಂದಿರೋದ್ರಿಂದ ಅನೇಕ ಜನ ಶಾಸಕರಾಗುವಂಥ ಯೋಗವನ್ನು ಕಳ್ಕೊಂಡು ಅನೇಕ ಜನ ಮಾತ್ರ ಶಾಸಕರಾದವು. ನಾವು ಕೆಲವರು ಬಂದದ್ರಿಂದ ಅನೇಕ ಮಂತ್ರಿಗಳಾದವು. ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ನಾಲ್ಕನೇ ಬಾರಿ ಮುಖ್ಯಮಂತ್ರಿ ಆದವು. ಯಾವೆಲ್ಲ ಏನೇನಾದರೂ ನನಗೂ ಇತಿಹಾಸ ಗೊತ್ತಿದೆ. ಕೇವಲ ನಮ್ಮೊಬ್ಬನನ್ನೇ ಮಂತ್ರಿ ಆಗೋದಕ್ಕೆ ಬಂದು ಮಂತ್ರಿ ಆಗೋದಕ್ಕೆ ಬಂದು ಅಂತ ಯಾಕೆ ಹೇಳ್ತೀವಿ? ನಾವು ಬಂದಿರೋದ್ರಿಂದ ನೀವೆಲ್ಲ ಎಷ್ಟು ಜನ ಮಂತ್ರಿ ಆದ್ವಿ, ಅದನ್ನ ಯಾಕೆ ಹೇಳೋದಿಲ್ಲ? ನಾವು ಹದಿನೆಂಟು ಬಂದಕ್ಕೆ ತಾನೇ ಆಗಿದ್ದು, ಸರ್ಕಾರ ಬಂದಿದ್ದು. ನಾಲ್ಕು ಕಡಿಮೆ ಇದ್ದೇನು ಆಗ್ತಿದ್ದಿಲ್ಲಲ್ವಾ? ಆ ಸತ್ಯವನ್ನು ಯಾಕೆ ಮರೆಮಾಚ್ತಾ ಇದ್ದೀವಿ? ಆ ಸತ್ಯವನ್ನು
ಶಾಸಕರಾಗಿರ್ತಕ್ಕಂಥ ಶಿವರಾಮ್ ಹೆಬ್ಬಾರ್ ಪಕ್ಷ ವಿರೋಧಿ ಚಟುವಟಿಕೆಗಳನ್ನು ಏನು ಮಾಡಿದ್ರು, ರಾಜ್ಯದಲ್ಲೂ ಸಹ ನಮ್ಮ ಕೋರ್ ಕಮಿಟಿನೂ ಕೂಡ ಹಲವಾರು ಬಾರಿ ಚರ್ಚೆ ಮಾಡಿ ಕೇಂದ್ರ ಕೇಂದ್ರಕ್ಕೂ ಕೂಡ ನಾವು ಒತ್ತಾಯ ಮಾಡಿದ್ವಿ, ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಮ್ಮ ಅಭಿಪ್ರಾಯಗಳನ್ನು ತಿಳಿಸಿದಂಥ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಬಿಜೆಪಿಯ ಕೇಂದ್ರದ ಶಿಸ್ತು ಸಮಿತಿ ಶಿವರಾಮ್ ಹೆಬ್ಬಾರ್ ಶಾಸಕರನ್ನ ಆರು ವರ್ಷಗಳ ಕಾಲ ಅಮಾನತನ್ನು ಮಾಡಿರ್ತಕ್ಕಂಥದ್ದು. ನಮಗೆ
ಯಾರ ಪಕ್ಷಕ್ಕೆ ದ್ರೋಹ ಬಗ್ಗಿದ್ದಾರೆ ಅವ್ರ ಬಗ್ಗೆ ಕೇಂದ್ರ ನಮ್ಮ ನಾಯಕರು ಏನ್ ಕ್ರಮ ತೆಗೆದುಕೊಳ್ತಾರೆ ಅದಕ್ಕೆ ಪೂರ್ತಿಯಾಗಿ ನಾನು ಬೆಂಬಲ ಕೊಡ್ತೀನಿ.
ಎಲ್ಲೊಂದ್ ಕಡೆ ಪಕ್ಷದೊಳಗೆ ಇದ್ದು ಅವ್ರಿಗೆ ಅವರ ನಡವಳಿಕೆಗಳು ಪಕ್ಷಕ್ಕೆ ಒಂದ್ ರೀತಿ ಮುಜುಗರ.
ಗ್ಯಾರಂಟಿ, ಡೌಟೇ ಇಲ್ಲ. ಮುಜುಗರ ಆಗ್ತಾ ಇತ್ತು, ಅದಕ್ಕೋಸ್ಕರ ಕೇಂದ್ರದ ನಾಯಕರು ಕ್ರಮ ತೆಗೆದುಕೊಂಡಿದ್ದಾರೆ, ಸ್ವಾಗತ. ಯಾರ ಪಕ್ಷಕ್ಕೆ ದ್ರೋಹ ಬಗ್ಗಿದ್ದಾರೆ.
ಇನ್ನು ಬಿಜೆಪಿಯ ಇಬ್ಬರು ನಾಯಕರ ಉಚ್ಚಾಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಈಗ ವಾಕ್ಸಮರ ಆರಂಭವಾಗ್ತಾ ಇದೆ. ಶಿವರಾಮ್ ಹೆಬ್ಬಾರ್ ಹಾಗೂ st somashekar ಇಬ್ಬರನ್ನ ಉಚ್ಚಾಟನೆ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಪಿಸಿಸಿ ಅಧ್ಯಕ್ಷ ವರ್ಸಸ್ ಬಿಜೆಪಿ ಅಧ್ಯಕ್ಷರ ನಡುವೆ ಈಗ ಟಾಕ್ ವಾರ್ ಶುರುವಾಗಿದೆ. ಉಚ್ಚಾಟಿತ ಶಾಸಕರ ಬಗ್ಗೆ D C M D K Shivakumar soft corner ತೋರಿದ್ದಾರೆ. st somashekar ಹಾಗೂ ಶಿವರಾಮ್ ಹೆಬ್ಬಾರ್ ವಿಧಾನಸೌಧದಲ್ಲಿ ರೇಪ್ ಏನಾದರೂ ಮಾಡಿದ್ರ ಅಂತ ಡಿ ಕೆ ಶಿವಕುಮಾರ್ ಅವರು ಪ್ರಶ್ನೆ ಮಾಡಿದ್ದಾರೆ. ಅವರೇನು ಎಚ್ ಐ ವಿ ಇಂಜೆಕ್ಷನ್ ಏನಾದರೂ ಚುಚ್ಚಿದಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಮುತ್ತು ರತ್ನಗಳು ಏನೆಲ್ಲ ಇದಾವೆ ಅವುಗಳನ್ನ ಅವರೇ ಇಟ್ಕೊಳ್ಳಿ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ರು. ಇನ್ನು D C M D K Shivakumar ಅವರ ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ಬಿ ವೈ ವಿಜಯೇಂದ್ರ ಅವರು ತಿರುಗೇಟ್ ಕೊಟ್ಟಿದ್ದಾರೆ. ನಾವು ಉಚ್ಚಾಟನೆ ಮಾಡಿದ್ದು ಇದು ನಮ್ಮ ಪಕ್ಷ, ನಮ್ಮ ನಿರ್ಧಾರ, ಅವ್ರಿಗೆ ಯಾಕೆ ಇಷ್ಟೊಂದು ಆಸಕ್ತಿ ಅಂತ ಬಿ ವೈ ವಿಜಯೇಂದ್ರ ಇದಕ್ಕೆ ತಿರುಗೇಟ್ ಕೊಟ್ಟಿದ್ದಾರೆ. ಹೀಗಾಗಿ ಇಬ್ಬರು ನಾಯಕರ ನಡುವೆ ಟಾಕ್ ವಾರ್ ಆರಂಭವಾಗಿದೆ.
st somashekar ಆಗ್ಲಿ ಹೆಬ್ಬಾರ್ ಆಗ್ಲಿ ಅವ್ರ ಪಾರ್ಟಿ ತೆಗೆದುಕೊಂಡಿದ್ದಾರೆ. ಅವರಿಬ್ರು ಏನ್ ವಿಧಾನಸೌಧದಲ್ಲಿ ಯಾರು ರೇಪ್ ಮಾಡಿಲ್ವಲ್ಲ? ಯಾರು ರೇಪ್ ಗೀಪ್ ಮಾಡಿದವರು? ಆ ರೇಪ್ ಮಾಡಿಲ್ವಲ್ಲ? ಅವರಿಬ್ರು ಯಾರಿಗೂ ಏಡ್ಸ್ ನ ಚುಚ್ಚಕ್ ಹೋಗಿರ್ಲಿಲ್ವಲ್ಲ? ಆ, ಹೋಗಿದ್ರಾ? ಮುತ್ತು ರತ್ನಗಳೆಲ್ಲ ಮಡಿಕೊಳ್ಳಿ.
ಮುನಿರತ್ ಇವತ್ತು st somashekar ಅವರು, ಶಿವರಾಮ್ ಹೆಬ್ಬಾರ್ ಅವರು ಏನು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ಕೊಂಡು ಮಾಡಿದ್ದಾರೆ ಅಂತೇಳಿ ಅವರಿಬ್ಬರಿಗೆ ಗೊತ್ತಿದೆ. ಅದೇ ರೀತಿ ನಮ್ಮ ಕೇಂದ್ರದ ನಾಯಕತ್ವ ಕೂಡ ಗೊತ್ತಿದೆ. ಇದ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಎಷ್ಟೊಂದು ನೋವು ಅಥವಾ ಬೇಸರ ಪಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದು ನಮ್ಮ ಪಕ್ಷ, ನಮ್ಮ ತೀರ್ಮಾನ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ರಾಕೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಕೇಶ್, ಶಿವರಾಮ್ ಹೆಬ್ಬಾರ್ ಹಾಗೂ ಎಸ್ ಟಿ ಸೋಮಶೇಖರ್ ಅವರನ್ನ ಉಚ್ಚಾಟನೆ ಮಾಡಿರುವಂತದ್ದು ದಿನಾಂಕ ನಿಗದಿ ಮಾಡಿರಲಿಲ್ಲ, ಆದರೆ ಈಗ ಉಚ್ಚಾಟನೆ ಆಗಿದ್ದಾಗಿದೆ. ಇದರಿಂದ ಬಿಜೆಪಿ ಯಾವ ಸಂದೇಶ ಕೊಡ್ತಾ ಇದೆ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ಗೆ ಇದರಿಂದ ಯಾವ ರೀತಿಯಾಗಿ ಲಾಭ ಆಗಬಹುದು? ಯಾಕಂದ್ರೆ ಕಾಂಗ್ರೆಸ್ನ ಬಿಜೆಪಿ ರಾಜ್ಯಾಧ್ಯಕ್ಷರ ಈ ಮಾತುಗಳು, ಮತ್ತೊಂದೆಡೆ ಬಿಜೆಪಿ ರಾಜ್ಯಾಧ್ಯಕ್ಷರ ಮಾತುಗಳು, ಟಾಕ್ ವಾರ್ ಈಗ ಆರಂಭ ಆಗಿದೆ. ಬಿಜೆಪಿಗೆ ಆಗುವಂತಹ ನಷ್ಟ ಕಾಂಗ್ರೆಸ್ಗೆ ಏನಾದರೂ ಇದು ಲಾಭವಾಗಿ ಪರಿಣಮಿಸುತ್ತಾ ಅಂತ?
ಸಂತೋಷ್, ಬಿಜೆಪಿಯ ಈ ಇಬ್ಬರು ನಾಯಕರುಗಳನ್ನು ಅಮಾನತು ಅಂದರೆ ಉಚ್ಚಾಟನೆ ಮಾಡಿರುವುದರಿಂದಾಗಿ ಬಿಜೆಪಿಗೆ ವೈಯಕ್ತಿಕವಾಗಿ ತನ್ನ ಇಬ್ಬರು ಸದಸ್ಯರುಗಳನ್ನು ಕಳೆದುಕೊಂಡಂತಾಗಿದೆ. ಪಕ್ಷದ ಸಂಖ್ಯಾಬಲದ ಲೆಕ್ಕಾಚಾರದಲ್ಲಿ ಇಬ್ಬರನ್ನು ಕಡಿಮೆ ಮಾಡಿಕೊಂಡು ಅದು ಮುಂದೆ ಹೋಗಬೇಕಾಗತ್ತೆ. ಅಂದರೆ ಈಗಿರುವಂಥ ಅರವತ್ತೇಳು ಶಾಸಕರ ಬಲದಲ್ಲಿ ಅದರಲ್ಲಿ ಇಬ್ಬರು ಜೊತೆಗೆ ಯತ್ನಾಳ್ ಅವರನ್ನು ಸೇರಿಕೊಂಡ ಹಾಗೆ ಮೂರು ಮಂದಿಯನ್ನು ಇವರು ಪಕ್ಷದಿಂದ ಹೊರಹಾಕಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮೂವರ ಸಂಖ್ಯಾಬಲ ಕಮ್ಮಿ ಆಗುತ್ತೆ. ಹೆಚ್ಚುವರಿಯಾಗಿ ಸ್ವಯಂಕೃತ ಅಪರಾಧ ಅಂತಲೇ ಬಿಂಬಿಸಲಾಗ್ತಿರುವಂಥ ಜನಾರ್ದನ್ ರೆಡ್ಡಿ ಅವರ ಪ್ರಕರಣದಲ್ಲಿ ಅವರು ಕೂಡ ಪಕ್ಷದಿಂದ ಹೊರಹೋಗುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಅಂದರೆ ಒಟ್ಟಾರೆ ಪಕ್ಷದ ಬಲಾಬಲದ ಲೆಕ್ಕಾಚಾರದಲ್ಲಿ ಇದೊಂದು ಸಣ್ಣ ಹೊಡೆತ ಬಿಜೆಪಿಗೆ ಆಗುತ್ತೆ ಹೊರತಾಗಿ ಬೇರೆ ಯಾವುದೇ ರೀತಿಯಂಥ ಬದಲಾವಣೆಗಳು ಇದರಿಂದ ಕಾಣೋದಿಲ್ಲ. ಹಾಗೆ ಸದನದಲ್ಲಿ ಪಕ್ಷದ ನಿಲುವನ್ನು ಬೆಂಬಲಿಸುವಂಥ ಸಂದರ್ಭದಲ್ಲಿ ಸಂಖ್ಯಾಬಲದ ಲೆಕ್ಕಾಚಾರ ಏನಿತ್ತು ಅದಕ್ಕೆ ಕೊಂಚ ಹೊಡೆತ ಕೂಡ ಆಗಬಹುದು. ಅದನ್ನು ಹೊರತುಪಡಿಸಿದರೆ ಬಿಜೆಪಿಗೆ ಇದರಿಂದ ಬಹುದೊಡ್ಡ ಲಾಸ್ ಅನ್ನುವಂಥದ್ದು ಏನೂ ಇಲ್ಲ. ಆದರೆ ಪಕ್ಷಕ್ಕೆ ಇಲ್ಲಿಯವರೆಗೂ ಪಕ್ಷ ತಾನು ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ತನ್ನ ಮೆಚ್ಚಿ ಬಂದಂತಹ ಈ ಇಬ್ಬರು ನಾಯಕರುಗಳಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದು, ಆಡಳಿತ ಮತ್ತು ಆಯಕಟ್ಟಿನ ಜಾಗಗಳಿಗೆ ಅವರನ್ನು ಕೂರಿಸಿಕೊಟ್ಟಂಥ ಸಂದರ್ಭದಲ್ಲೂ ಕೂಡ ಆ ಎಲ್ಲ ಪಕ್ಷದ ನೆರವು ಲಾಭಗಳನ್ನು ಪಡೆದುಕೊಂಡು ಈಗ ಪಕ್ಷ ವಿರೋಧಿ ಚಟುವಟಿಕೆಯನ್ನು ತೋರಿಸ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಯನ್ನು ಅವರು ಕೇಳಿಕೊಂಡಿದ್ದಾರೆ. ಹಾಗೆ ಅವತ್ತಿನ ಹಿಂದಿನ ಸರ್ಕಾರದ ರಚನೆ ಸಂದರ್ಭದಲ್ಲಿ ಸಂಖ್ಯಾಬಲದ ಲೆಕ್ಕಾಚಾರದಲ್ಲಿ ತಾವು ತೆಗೆದುಕೊಂಡಂತಹ ನಿರ್ಧಾರ, ಪಕ್ಷ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಮಾಡಿದಂತಹ ಲಾಭದ ಲೆಕ್ಕಾಚಾರ ಈಗ ತಮ್ಮ ಪಕ್ಷಕ್ಕೆ ಹೇಗೆ ಮುಳುವಾಗ್ತಿದೆ ಅನ್ನೋದನ್ನು ಅವರು ಪರೋಕ್ಷವಾಗಿ ನೋಡಿಕೊಳ್ಳೋದಕ್ಕೆ, ಅಂದರೆ ಕನ್ನಡಿಯನ್ನು ನೋಡಿಕೊಂಡಂಥ ಸ್ಥಿತಿ ಅವರಿಗೆ ನಿರ್ಮಾಣ ಆಗ್ತಾ ಇದೆ. ಇತ್ತ ಕಾಂಗ್ರೆಸ್ಗೆ ಇದರಿಂದ ಯಾವುದೇ ದೊಡ್ಡ ಲಾಭ ಅನ್ನುವಂಥದ್ದೇನೂ ಇಲ್ಲ. ಆದರೆ ಬಿ ಜೆ ಪಿ ಪಾಳೆಯ ಪ್ರತಿ ಬಾರಿಯೂ ಕಾಂಗ್ರೆಸ್ಸನ್ನು ದೂರುವಂಥ ಸನ್ನಿವೇಶ ನಿರ್ಮಾಣ ಆಗ್ತಿರುವಾಗ ಈ ಇಬ್ಬರು ನಾಯಕರು ಪಕ್ಷದ ಪರವಾಗಿ ಮಾತಾಡ್ತಾ ಇದ್ರು. ಅದು ಇವರಿಗೆ ಪಕ್ಷದಲ್ಲಿ ಬೆಂಬಲವನ್ನು ಸೂಚಿಸಿದಂತೆ ಪಕ್ಷ ಬಿ ಜೆ ಪಿ ಒಳಗಿದ್ದೇ ತಮ್ಮನ್ನು ಸಮರ್ಥಿಸಿಕೊಳ್ಳುವಂಥ ಒಂದಷ್ಟು ನಾಯಕರಿರೋದ್ರಿಂದಾಗಿ ಕಾಂಗ್ರೆಸ್ಗೆ ಒಂದು ಕಡೆ ಪ್ಲಸ್ ಪಾಯಿಂಟ್ ಆಗಿತ್ತು. ಮುಂದಿನ ದಿನಗಳಲ್ಲಿ ಅವರನ್ನು ಪಕ್ಷಕ್ಕೆ ಸೇರಿಸಿಕೊಳ್ಳುವ ಮುಖಾಂತರ ಕಾಂಗ್ರೆಸ್ ಅವರಿಗೆ, ಅಂದರೆ ಇಲ್ಲಿವರೆಗೂ ಪಕ್ಷದ ಪರೋಕ್ಷವಾಗಿ ಸಪೋರ್ಟನ್ನು ಮಾಡಿದಂಥ ನಾಯಕರಿಗೆ ಗೌರವವನ್ನು ಕೊಡ್ಬೋದು, ಅಥವಾ ಈ ಇಬ್ಬರು ನಾಯಕರುಗಳು ಹಾಗೆ ಪರೋಕ್ಷವಾಗಿ ಕಾಂಗ್ರೆಸ್ನ ಸಪೋರ್ಟನ್ನು ಮುಂದುವರಿಸಿಕೊಂಡು ತಮ್ಮ ಮುಂದಿನ ರಾಜಕೀಯ ನಿರ್ಮಾ ಜೀವನದ ಹಾದಿಯನ್ನು ಕೂಡ ಸಾಗಿಕೊಂಡು ಹೋಗುವುದನ್ನು ಯೋಚನೆ ಮಾಡ್ಬೋದು. ಸದ್ಯದ ಪರಿಸ್ಥಿತಿಯಲ್ಲಿ ಈ ಇಬ್ಬರು ನಾಯಕರ ಉಚ್ಚಾಟನೆ ಬಿಜೆಪಿ ಪಕ್ಷಕ್ಕೆ ತನ್ನ ಕಳಂಕವನ್ನು ತೊಳೆಯುವಂತಹ ನಿರ್ಧಾರವನ್ನು, ಅಂದರೆ ಅದೇನು ಯೋಚನೆ ಮಾಡಿತ್ತು ಅದನ್ನು ಪೂರೈಸಿಕೊಂಡಾಗೆ ಕಾಣ್ತಾ ಇದೆ. ಶಿಸ್ತಿನ ಪಕ್ಷದಲ್ಲಿ ಶಿಸ್ತಿಲ್ಲ, ಅಶಿಸ್ತು ತಾಂಡವವಾಡ್ತಾ ಇದೆ. ರಾಜ್ಯಾಧ್ಯಕ್ಷರಿಗೆ, ಪಕ್ಷಾಧ್ಯಕ್ಷರಿಗೆ ಹಾಗೆ ನಾಯಕರುಗಳಿಗೆ ಗೌರವ ಸಿಗ್ತಾ ಇಲ್ಲ, ಯಾರೂ ಕೂಡ ಅವರ ನಿರ್ಧಾರವನ್ನು ಬೆಂಬಲಿಸ್ತಾ ಇಲ್ಲ ಅನ್ನುವಂಥ ಮಾತಿತ್ತು. ಅದಕ್ಕೆ ಪೂರಕವಾಗಿ ರೆಬೆಲ್ ತಂಡ ಕೂಡ, ಅಂದರೆ ಬಿ ಜೆ ಪಿಯಲ್ಲಿನ ಭಿನ್ನಮತೀಯ ತಂಡ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಪಕ್ಷದ ನಿರ್ಧಾರಗಳನ್ನು ಪ್ರಶ್ನೆ ಮಾಡುವ ಹಂತವನ್ನು ಪದೇ ಪದೇ ಮಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ಆಡಳಿತ ಪಕ್ಷ ಬಿ ಜೆ ಪಿಯನ್ನು ಕುಟುಕ್ತಾ ಇತ್ತು. ಶಿಸ್ತಿಲ್ಲದ ವೇಳೆ ನೀವು ಏನು ಮಾಡೋದಕ್ಕೆ ಸಾಧ್ಯ, ವಿಪಕ್ಷವಾಗಿ ನಿಮ್ಮ ಪಕ್ಷವನ್ನು ಸರಿಯಾಗಿ ನೋಡಿಕೊಳ್ಳೋದವರು ನಿಮ್ಮ ಜವಾಬ್ದಾರಿಯನ್ನು ಹೇಗೆ ಮಾಡ್ತೀರಾ ಅನ್ನುವಂಥ ಮಾತನ್ನು ಕೇಳಿದರು. ಸೊ ಈ ಎಲ್ಲ ವಿಚಾರಗಳನ್ನು ಪರಾಮರ್ಶೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಬಿ ಜೆ ಪಿಗೆ ಇದರಿಂದ ಹಿನ್ನಡೆಯಾಗಿತ್ತು. ಆಂತರಿಕವಾಗಿ ಮತ್ತು ಬಾಹ್ಯವಾಗಿಯೂ ಕೂಡ ಅದು ಸಮಸ್ಯೆಯನ್ನು ಅನುಭವಿಸ್ತಾ ಇತ್ತು. ಈಗ ಅವೆಲ್ಲವನ್ನು ಮೆಟ್ಟು ನಿಲ್ಲುವಂಥ ಸಂದರ್ಭ ಬಿ ಜೆ ಪಿಗೆ ಸಿಕ್ಕಿದೆ. ಹಾಗೆ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರಿಗೂ ವೈಯಕ್ತಿಕವಾಗಿ ತಮ್ಮ ಅಧ್ಯಕ್ಷಗಿರಿಯ ಫಲವನ್ನು ಕೊಡುವಂತಹ ಕಾಲಗಳು ಕಾಣ್ಬರ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಈ ಬೆಳವಣಿಗೆ ಬಹಳ ಮಹತ್ವದ್ದಾಗಿ ಪಕ್ಷಕ್ಕೆ ಪರಿಣಮಿಸಿಕೊಳ್ತಾ ಇದೆ. ಜೊತೆಗೆ ಶಿಸ್ತನ್ನ ರವಾನೆ ಮಾಡುವ ವಿಚಾರದಲ್ಲೂ ಕೂಡ ಪಕ್ಷಕ್ಕೆ ಬಲವಾಗಿ ಕಾಣಿಸ್ಕೊಳ್ತಾ ಇದೆ. ಸಂತೋಷ್,
ಈಗ ರಾಕೇಶ್, ಮತ್ತೊಂದೆಡೆ ನಾವು ನೋಡಿದಾಗ ಈ ಹಿಂದೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲಾಯಿತು. ನಿರಂತರವಾಗಿ ಶಿಸ್ತಿನ ಪಕ್ಷದಲ್ಲಿ ಯಾರೂ ಕೂಡ ಎಲ್ಲ ನಾಯಕರನ್ನ ಹತೋಟಿಯಲ್ಲಿ ಇಡುವಂಥದ್ದಾಗ್ತಾ ಇಲ್ಲ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗ್ತಾ ಇತ್ತು. ಆಗಲೇ ಈ ನಿರ್ಧಾರವನ್ನ ಕೈಗೊಳ್ಳಬಹುದಾಗಿತ್ತು. ಆದರೆ ಕಾದು ನೋಡುವಂತಹ ಒಂದು ತಂತ್ರಕ್ಕೆ ಬಿಜೆಪಿ ಏನಾದರೂ ಮೊರೆ ಹೋಯ್ತಾ? ಈ ನಿರಂತರವಾಗಿ ಅದರ ಬಳಿಕವೂ ಕೂಡ ಏನು ನಾಯಕರ ಒಂದು ನಡವಳಿಕೆಯಲ್ಲಿ ಬದಲಾವಣೆ ಆಗಿದ್ ಆಗದೇ ಇದ್ದಿದ್ದಕ್ಕೆ ಈ ಒಂದು ಕ್ರಮ ಕೈಗೊಳ್ಳೋದಕ್ಕೆ ಬಿಜೆಪಿ ಮುಂದಾಯ್ತಾ ಹೇಗೆ ಅಂತ?
ಇದನ್ನು ಒಂದೇ ಮಾತಿನಲ್ಲಿ ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಈ ವಿಚಾರದ ಪ್ರಸ್ತಾವದ ಬೆನ್ನಲ್ಲಿ ಪಕ್ಷದ ಒಳಗಿನ, ಅಂದರೆ ಬಿ ಜೆ ಪಿ ಒಳಗಿನ ಆಂತರಿಕ ಬೆಳವಣಿಗೆಗಳು ಹೆಚ್ಚಿನ ಪಾತ್ರವನ್ನು ವಹಿಸ್ತದೆ. ಒಂದು ಕಡೆ ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರು ಇದ್ದ ಸಂದರ್ಭದಲ್ಲಿ ಅವರಿಗೆ ವಿರುದ್ಧವಾಗಿ ಪಕ್ಷದ ಕೆಲವು ನಾಯಕರುಗಳು ನಡೆದುಕೊಳ್ತಾ ಇದ್ರು. ಅದನ್ನು ನಾವೆಲ್ಲ ಗಮನಿಸಿದ್ವಿ. ಯತ್ನಾಳ್ ಅವರ ತಂಡ ರೆಬೆಲ್ ತಂಡವಾಗಿ ಗುರುತಿಸಿಕೊಂಡು ಅವರ ನಿರ್ಧಾರಗಳನ್ನು ಪ್ರಶ್ನಿಸಿ ಆಡಳಿತ ವೈಖರಿಯನ್ನು ಪ್ರಶ್ನೆ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇತ್ತು. ಅಂತಹ ಸಂದರ್ಭದಲ್ಲೇ ಪಕ್ಷದ ಅವಕಾಶವನ್ನು ಬಳಸಿಕೊಂಡು ಗೊಂದಲದ ಸನ್ನಿವೇಶದಿಂದ ದೂರ ಉಳಿಯುವಂಥ ಯೋಚನೆಯನ್ನು ಮಾಡಿಕೊಂಡು ಹೆಬ್ಬಾರ್ ಮತ್ತು ಸೋಮಶೇಖರ್ ಅವರು ಪಕ್ಷದಿಂದ ದೂರ ಉಳಿಯುವ, ಕಾಂಗ್ರೆಸ್ ಜೊತೆ ಗುರುತಿಸಿಕೊಳ್ಳುವ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ರು. ಅಂದಿನಿಂದ ಈ ಶಿಸ್ತು ಕ್ರಮದ ವಿಚಾರ ಚರ್ಚೆಯಲ್ಲಿತ್ತು. ಒಂದು ಕಡೆ ಈ ಯತ್ನಾಳ್ ಅವರ ತಂಡವನ್ನು ಕಟ್ಟಿ ಹಾಕುವ ಜವಾಬ್ದಾರಿ ವಿಜಯೇಂದ್ರ ಅವರ ಹೆಗಲಿಗಿದ್ರೆ, ಮತ್ತೊಂದು ಕಡೆ ಈ ಇಬ್ಬರು ನಾಯಕರು ಪಕ್ಷ ವಿರೋಧಿ ಚಟುವಟಿಕೆಯನ್ನು ತೋರಿಸ್ತಿದ್ದವರ ವಿರುದ್ಧ ಯಾವ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಪ್ರಶ್ನೆ ಕೂಡ ಎದುರಾಗಿತ್ತು.
ಓಕೆ
ಒಟ್ಟಾರೆ ಎಲ್ಲರ ವಿರುದ್ಧವೂ ಕೂಡ ಶಿಸ್ತು ಸಮಿತಿಗೆ ಅವರು ವರದಿಯನ್ನು ಕೊಟ್ಟಿದ್ರು. ಪ್ರತಿ ಹಂತದಲ್ಲೂ ಒಂದಿಬ್ಬರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಂಡಾಗ ಎಲ್ಲರಿಗೂ ಇದರ ಅರಿವಾಗುತ್ತೆ, ಆ ನಿಟ್ಟಿನಲ್ಲಿ ಸೂಚನೆಯನ್ನು ಕೊಡಬೇಕು ಅನ್ನುವಂಥ ವಿಚಾರವನ್ನು ಕೇಳ್ಕೊಂಡಿದ್ರು. ಆದರೆ ಆ ಕ್ಷಣದಲ್ಲಿ ಆದಂಥ ರಾಜಕೀಯ ಬೆಳವಣಿಗೆಗಳು, ಪಲ್ಲಟಗಳು, ಪಕ್ಷದೊಳಗಿನ ಆಂತರಿಕ ಭಿನ್ನಾಭಿಪ್ರಾಯದ ವಿಚಾರಗಳಿಂದಾಗಿ ಈ ನಿರ್ಧಾರ ಬಹಳ ನಿಧಾನವಾಗಿತ್ತು.
ಓಕೆ
ಆ ಸಂದರ್ಭದಿಂದಲೂ ಈ ಇಬ್ಬರು ನಾಯಕರು ಕಾಂಗ್ರೆಸ್ನ ಜೊತೆ ಗುರುತಿಸಿಕೊಳ್ತಾ ಇದ್ರು. ಮುಂದೆಯೂ ಕೂಡ ಅಂದರೆ ಪಕ್ಷದ ಸಭೆ ಸಮಾರಂಭಗಳ ವಿಚಾರದಲ್ಲೂ ಬಂದಾಗ ಇವರಿಬ್ಬರ ವಿಚಾರವನ್ನು ಕೇಳಿದಾಗ ಬಿಜೆಪಿ ನಾಯಕರು ನೇರವಾಗಿ ಹೇಳ್ತಾ ಇದ್ರು, ಅವರಿಗೂ ನಮಗೂ ಪಕ್ಷಕ್ಕೆ ಸಂಬಂಧ ಬಿಟ್ಟು ಹೋದಂತಿದೆ, ಅಧಿಕೃತವಾಗಿ ಆದೇಶ ಬರುವುದಷ್ಟೇ ಬಾಕಿ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಸೊ ಆಗಿನಿಂದಲೂ ಕೂಡ ಇವರಿಬ್ಬರನ್ನ ಹೊರಗಿಟ್ಟೆ ಅವರು ಪಕ್ಷದ ಎಲ್ಲ ವಿಚಾರಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ರು.
ಸೋಮಶೇಖರ್ ಅವರಂತೂ ಬಿಜೆಪಿಯ ಪ್ರತಿ ನಿರ್ಧಾರಗಳಿಗೂ ಕೂಡ ವಿರುದ್ಧವಾಗಿ ಕಾಂಗ್ರೆಸ್ನ ಜೊತೆ ಗುರುತಿಸಿಕೊಳ್ಳೋದನ್ನು ಮಾಡ್ತಾ ಇದ್ರು.
Okay
ಹಾಗೆ ಅಧ್ಯಕ್ಷರ ವಿಚಾರದಲ್ಲೂ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು, ಮಧ್ಯರಾತ್ರಿಯಲ್ಲಿ ಹೋಗಿ ನಾನು ಯಾವುದೇ ಕಾಂಗ್ರೆಸ್ ನಾಯಕರನ್ನು ಭೇಟಿಯಾಗುವ ಪ್ರಕ್ರಿಯೆಯನ್ನು ಮಾಡಲ್ಲ ಅನ್ನುವಂಥ ಮುಖಾಂತರ ತಮ್ಮ ವಿಚಾರದಲ್ಲಿ ಅಪಸ್ವರ ಎತ್ತಿದಂಥವರಿಗೂ ಉತ್ತರವನ್ನು ಕೂಡ ಕೊಟ್ಟಿದ್ರು. ಹೀಗೆ ಅವತ್ತಿನಿಂದಲೂ ಕೂಡ ಈ ಶಿಸ್ತು ಕ್ರಮದ ವಿಚಾರವಾಗಲಿ ಅಥವಾ ನಿಯಮ ಪಾಲನೆ ಮಾಡುವಂಥ ವಿಚಾರದಲ್ಲಿ ಒತ್ತಡವನ್ನು ತರಬೇಕು ಅನ್ನುವಂಥದ್ದು ರಾಜ್ಯ ನಾಯಕರ ಒತ್ತಾಸೆ ಏನಿತ್ತು ಅದನ್ನು ಪೂರೈಸೋದಕ್ಕೆ ಸಾಧ್ಯವಾಗಿರಲಿಲ್ಲ.
okay
ಹಂತ ಹಂತವಾಗಿ ಬೇರೆ ಬೇರೆ ಕಾರಣಗಳಿಂದಾಗಿ ಕೇಂದ್ರ ನಾಯಕರು ಈ ವಿಚಾರವನ್ನು ಕಾದು ನೋಡಿ ಬಗೆಹರಿಸುವ ತಂತ್ರವನ್ನು ಅನುಸರಿಸ್ತಾ ಇದ್ರು. ಆದರೆ ಕಡೆಗೂ ಅದು ಫಲ ಕೊಡಲಿಲ್ಲ. ಹೆಚ್ಚು ಕಡಿಮೆ ಸರ್ಕಾರ ಅಧಿಕಾರಕ್ಕೆ ಬಂದ ಎರಡು ವರ್ಷಗಳ ಬಳಿಕ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಒಂದು ನಿಲುವನ್ನು ಬಿಜೆಪಿ ತೋರಿಸ್ಕೊಂಡಿದೆ.
okay
ಆ ಹಿನ್ನೆಲೆಯಲ್ಲಿ ಈಗ ಮತ್ತೆ ಶಿಸ್ತಿನ ಪಕ್ಷದಲ್ಲಿ ಶಿಸ್ತು ಮೂಡ್ತಾ ಇದೆ ಅನ್ನುವಂತಹ.
ಓಕೆ ಧನ್ಯವಾದಗಳು ರಾಕೇಶ್ ನಿಮ್ಮೆಲ್ಲ ಮಾಹಿತಿಗೆ.